Every time I would tell them very truthfully that, look, I'm trying my best. Prime Minister Modi, when we were looking at what we could be doing for the visit, Bengaluru done, and I'll get you Los Angeles done.
And then we're going to do a grade school 3 count, and then I'll ask you to, with some ceremony and tension, pull the shroud back. 3, 2, 1.
ಗ್ಲೋಬಲ್ ಸಿಟಿ ಅಂತ ವಿಶ್ವದ ಗಮನ ಸೆಳೆದಿರುವಂತಹ ಬೆಂಗಳೂರಿಗೆ ಅಮೆರಿಕ ಕೂಡ ಕಾಲಿಟ್ಟಿದೆ. ಬೆಂಗಳೂರಿನಲ್ಲಿ ಅಮೆರಿಕಾ ಕಾನ್ಸುಲೇಟ್ ಕಚೇರಿ ಉದ್ಘಾಟನೆಗೊಂಡಿದೆ. ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹಾಗೂ ಡಿಸಿಎಂ DK Shivakumar ಅವರು ನೂತನ ಕಾನ್ಸುಲೇಟ್ ಕಚೇರಿಯನ್ನ ಉದ್ಘಾಟಿಸಿದರು. ಬೆಂಗಳೂರಿನ ವಿಠಲ್ ಮಲ್ಯ ರಸ್ತೆಯಲ್ಲಿರುವಂತಹ ಜೆಡಬ್ಲ್ಯೂ ಮ್ಯಾರಿಯಟ್ ಹೋಟೆಲ್ನಲ್ಲಿ ತಾತ್ಕಾಲಿಕವಾಗಿ ಅಮೆರಿಕ ಕಾನ್ಸುಲೇಟ್ ಕಚೇರಿಯನ್ನ ಕಾರ್ಯಾರಂಭ ಮಾಡಲಾಗಿದೆ. ಇನ್ನು ಕಚೇರಿಗೆ ಶಾಶ್ವತ ಸೌಲಭ್ಯವನ್ನು ಸಿಗುವವರೆಗೆ ಸೀಮಿತ ಸಿಬ್ಬಂದಿಯೊಂದಿಗೆ ಕಾರ್ಯನಿರ್ವಹಿಸಲಿದ್ದು, ಶೀಘ್ರವೇ ದೊಡ್ಡ ಪ್ರಮಾಣದ ಕಚೇರಿ ತಲೆ ಎತ್ತಲಿದೆ. ಇನ್ನು ನೂತನ ಕಚೇರಿ ಉದ್ಘಾಟಿಸಿ ಮಾತನಾಡಿದಂತಹ ಸಚಿವ ಜೈಶಂಕರ್, ಬೆಂಗಳೂರಿನಲ್ಲಿ ನೂತನ ಅಮೆರಿಕ ದೂತವಾಸ ಕಚೇರಿ ಆರಂಭಗೊಂಡಿರೋದು ಉಭಯ ದೇಶಗಳ ನಡುವಿನ ಸಂಬಂಧ ಸುಧಾರಣೆಗೆ ಹೊಸ ನಾಂದಿ ಹಾಡುತ್ತೆ ಅಂತ ಹೇಳಿದ್ದಾರೆ. ಇದು ಅನೇಕರಿಗೆ ಪ್ರಯಾಣ ಮತ್ತು ವೀಸಾ ಪ್ರಕ್ರಿಯೆಗಳನ್ನು ಸುಲಭಗೊಳಿಸುತ್ತದೆ. ಈ ಬಹುನಿರೀಕ್ಷಿತ ಬೆಳವಣಿಗೆಯು ಬೆಂಗಳೂರಿನ ರೋಮಾಂಚಕ ಟೆಕ್ ಸಮುದಾಯದೊಂದಿಗೆ ಸಹಯೋಗವನ್ನು ಹೆಚ್ಚಿಸಲಿಕ್ಕೆ ಭರವಸೆಯನ್ನು ಕೊಡ್ತದೆ ಅಂತ ಹೇಳಿದ್ದಾರೆ. ಇನ್ನು ಬೆಂಗಳೂರು ಪ್ರಮುಖ ಸ್ಥಳವಾಗಿದೆ. ಈ ಬಾರಿ ಅಮೆರಿಕದ ರಾಜತಾಂತ್ರಿಕರ ಶಾಶ್ವತ ನಿವಾಸ ಇರೋದು ನಮಗೆ ಅನಿವಾರ್ಯವಾಗಿತ್ತು. ಭಾರತದ ಯುಎಸ್ ರಾಯಭಾರಿ ಎರಿಕ್ ಗಾರ್ಸೆಟಿ ಅವರು ನಮ್ಮ ಬೇಡಿಕೆ ಈಡೇರಿಸಿದ್ದಾರೆ. ಆದ್ರಿಂದ ನಾವು ಅವರ ತವರಾದಂತಹ ಲಾಸ್ ಏಂಜಲೀಸ್ನಲ್ಲಿ ನಮ್ಮ ಕಾನ್ಸುಲೇಟ್ ಕಚೇರಿಯನ್ನು ತೆರಿತೇವೆ ಅಂತ ಜೈಶಂಕರ್ ಹೇಳಿದ್ರು.
So as you can see, I mean, there was my own enthusiasm to get this done. And I must say, to give due credit to the people of Bengaluru and their representatives, especially the members of parliament. For the last 5 years as minister, I don't think there was a single occasion I came to this city and somebody didn't stand up and say, so when is that consulate coming? So I was actually sitting this morning and looking back at every visit I have done in the last 5 years, and every visit that issue came up. And every time I would tell them very truthfully that, look, I'm trying my best. So, and it wasn't, it was from really, I would say, the cross-section of the society. It was from business, it was from the tech world, it was from academics, it was from people you would meet in a restaurant saying, go get that consulate done.
ಇನ್ನು ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ DK Shivakumar, ಬೆಂಗಳೂರಿನಲ್ಲಿ ಅಮೆರಿಕನ್ ಕಾನ್ಸುಲೇಟ್ ಕಚೇರಿ ಉದ್ಘಾಟನೆಗೊಂಡಿದ್ದು ಬೆಂಗಳೂರಿಗೆ ಐತಿಹಾಸಿಕ ಕ್ಷಣವಾಗಿದೆ. ಜಗತ್ತಿಗೆ ಭಾರತದ ಕಿಟಕಿಯಾಗಿರುವ ಬೆಂಗಳೂರು ಈ ಮಹತ್ವದ ಬೆಳವಣಿಗೆಯನ್ನ ಸ್ವಾಗತಿಸುತ್ತದೆ. ಸಚಿವರಾದ ಡಾಕ್ಟರ್ ಎಸ್ ಜೈಶಂಕರ್ ಮತ್ತು ಯುಎಸ್ ರಾಯಭಾರಿ ಎರಿಕ್ ಗಾರ್ಸೆಟಿ ಅವರೊಂದಿಗೆ ಒಟ್ಟಾಗಿ ನಾವು ಹಂಚಿಕೆಯ ಪ್ರಗತಿಯತ್ತ ಹೆಜ್ಜೆ ಹಾಕ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಅಮೆರಿಕ ಕಾನ್ಸುಲೇಟ್ ಕಚೇರಿ ಆರಂಭಿಸಲಿಕ್ಕೆ ಸುಮಾರು 25 ವರ್ಷಗಳಿಂದಲೂ ಪ್ರಯತ್ನಿಸಿದ್ವಿ. ಆದರೆ ಹಲವು ಕಾರಣಗಳಿಂದ ಅದು ಸಾಧ್ಯವಾಗಿರಲಿಲ್ಲ. ವಾಜಪೇಯಿ ಅವರು ಪ್ರಧಾನಿಯಾಗಿದ್ದಾಗ ಈ ಬಗ್ಗೆ ಮನವಿ ಮಾಡಲಾಗಿತ್ತು. ಆಗ ಕರ್ನಾಟಕದಲ್ಲಿ ಎಸ್.ಎಂ. ಕೃಷ್ಣ ಸಿಎಂ ಆಗಿದ್ರು. ಅವರ ನೇತೃತ್ವದಲ್ಲೇ ಬೆಂಗಳೂರಿಗೆ ಅಮೆರಿಕ ಕಾನ್ಸುಲೇಟ್ ಕಚೇರಿ ಮನವಿ ಮಾಡಿದ್ವಿ. ಬಳಿಕ ಎಸ್.ಎಂ. ಕೃಷ್ಣ ಅವರೇ ವಿದೇಶಾಂಗ ಸಚಿವರಾದಾಗಲೂ ಕೂಡ ಈ ಪ್ರಯತ್ನ ನಡೆದಿತ್ತು ಅಂತ ಹೇಳಿ DK Shivakumar ಅವರು ನೆನೆಸಿಕೊಂಡಿದ್ದಾರೆ.
We have been trying this important to be this important day from the last almost 25 years. Myself, I remember myself as Krishna. When Krishnaji was the chief minister, we went and met Atal Bihari Vajpayee to recommend this has to happen. But it could not happen. And after that, when Krishna himself was the external affairs minister, he also tried his best. But today, Mr. under the leadership of the Honorable Prime Minister and our Jaishankar, with the coordination with the American state, I think we all are happy to launch this, inaugurate this. It is a remarkable day.